Hi hello, welcome back to RG Tailoring class. Friends ನೋಡಿ, ಇದು ಫ್ರಂಟ್ ಬೆಲ್ಟ್ ಬ್ಲೌಸು ಸ್ಟಿಚ್ ಮಾಡಿದ್ವಿ. ಇದು ವೈಟ್ ಕಲರು. ವೈಟ್ ಕಲರ್ ಮಿಷನ್ಗೆ ವೈಟ್ ಬ್ಲೌಸ್ ಅಷ್ಟೊಂದು ಎದ್ದು ಕಾಣಲ್ಲ. ಆದರೂ ಸಹಿತ ಇವತ್ತು ನಿಮಗೆ ಈ ರೀತಿ ಫ್ರಂಟ್ ಬೆಲ್ಟ್ ಬ್ಲೌಸು ಯಾರಿಗಾದರೂ ಬೇಕಿದ್ದರೆ ಈ ವಿಡಿಯೋ ನೋಡಿ ಕಲ್ಕೊಳ್ತೀರಾ, ಹೊಲಿಯೋದು ಗೊತ್ತಿಲ್ಲ ಅಂತಂದರೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದ್ದೀನಿ. ಆದರೆ ಫ್ರಂಟ್ ಬ್ಲೌಸು ಅಂದರೆ ಫ್ರಂಟ್ ಬೆಲ್ಟ್ ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಕೆಲವೊಂದು ಮೋಟಿವೇಶನ್ ನಿಮಗೆ ಟೈಲರಿಂಗ್ ಮಾಡೋದಕ್ಕೆ ಒಂದು ಇಂಟ್ರೆಸ್ಟ್ ಬರುವಂತಹ ಮಾತುಗಳನ್ನು ಆಡ್ತೀನಿ. ತುಂಬ ಜನ ಟೈಲರ್ಸಿಗೆ ಇದು ಇಷ್ಟ ಆಗುವಂತಹ ಮಾತುಗಳಾಗುತ್ತೆ. ಹಾಗೆಯೇ ನೀವು ಏನಾದರೂ ಬಟ್ಟೆ ಹೊಲಿಯೋದಕ್ಕೆ ಸೋಮಾರಿತನ ಮಾಡ್ತಾ ಇದ್ದೀರಾ, ಮನೆ ತುಂಬ ಅಥವಾ ಶಾಪ್ ತುಂಬ ಬಟ್ಟೆಗಳು ಇದ್ರೂ ನೀವು ಹೊಲಿಯೋದಕ್ಕೆ ಉದಾಸೀನ ಮಾಡ್ತಾ ಇದ್ದೀರಾ ಅಂತ ಅಂದರೆ ಈ ವಿಡಿಯೋನ ನೀವು ತಪ್ಪದೆ ಕೊನೆವರೆಗೂ ಕೇಳಬೇಕು. ಯಾಕಂದರೆ ನಾವು ಎಷ್ಟೋ ಸಲ ಅಂದ್ಕೊಳ್ತೀವಿ. ಇದು ನೋಡಿ ಫ್ರೆಂಡ್ಸ್, ಫ್ರಂಟ್ ಬೆಲ್ಟ್ ಬ್ಲೌಸು ನಾವು ಫಸ್ಟು ಸ್ಟಿಚ್ ಅಂದರೆ ಸ್ಲೀವ್ ಸ್ಟಿಚ್ ಮಾಡ್ಕೊಳ್ಳೋದು. ಯಾವುದೇ ಬ್ಲೌಸ್ ಆದರೂ ಅಷ್ಟೇ ಸ್ಲೀವನ್ನು ನಾವು ಫಸ್ಟು ಫಿನಿಶ್ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಡು ಮತ್ತೆ ನಾವು ಬ್ಲೌಸನ್ನು ಸ್ಟಿಚ್ ಮಾಡ್ತೀವಿ. ಹಾಗೆಯೇ ನಮ್ಮ ಕೆಲವೊಂದು ಮೋಟಿವೇಟ್ ಮಾತುಗಳು ಒಂದಿಗೆ ಈ ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಇದ್ದೀವಿ, ನೀವು ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ನಾನು ಏನು ಹೇಳಕ್ಕೆ ಹೊರಟಿದ್ದೆ ಅಂದರೆ, ಕೆಲವೊಂದು ಸರಿ ನಾನು ತುಂಬ ಜನ ಟೈಲರ್ಸ್ ನೋಡಿದ್ದೀನಿ, ಅವರಿಗೆ ಬಟ್ಟೆ ಇರೋದಿಲ್ಲ, ಆದರೆ ಕೆಲಸ ಮಾಡುವಂಥ ಹುಮ್ಮಸ್ಸು, ಇಂಟ್ರೆಸ್ಟು ಎಲ್ಲ ಇರುತ್ತೆ. ಹೇಗಂದರೆ ಹೊಸ ಹೊಸದನ್ನು ಟ್ರೈ ಮಾಡ್ತಾ ಇರ್ತಾರೆ, ಹೊಸ ಹೊಸದನ್ನು ಕಲಿತಾ ಇರ್ತಾರೆ. ಯಾರಿಗೆ ಬಟ್ಟೆ ಕಡಿಮೆ ಇರೋರಿಗೆ, ಟೈಲರಿಂಗನ್ನು ಬೇಸಿಕ್ ಕಲ್ತವ್ರು ಆ ಥರ ಮಾಡ್ತಾ ಇರ್ತಾರೆ. ಅದೇ ಬಟ್ಟೆ ತುಂಬ ಇರೋಂತಹ ಟೈಲರ್ಸ್ಗಳು, ಲೇಡೀಸ್ ಆಗ್ಬೋದು, ಜೆಂಟ್ಸ್ ಆಗ್ಬೋದು, ನಾನು ನೋಡಿರೋ ಪ್ರಕಾರ ಅವರು ತುಂಬ ಟೈಮನ್ನು ವೇಸ್ಟ್ ಮಾಡ್ತಾ ಇರ್ತಾರೆ. ನಾನು ಹೀಗೆ ಹೇಳ್ತೀನಿ ಅಂತ ಯಾವ ಟೈಲರ್ಸು ಸಹ ಬೇಜಾರು ಮಾಡ್ಕೋಬಾರ್ದು. ಯಾಕಂದರೆ ಮೊದಲಿಂದನೂ ಒಂದು ಮಾತಿರೋದು, ಅಪ್ಪ ಟೈಲರ್ಸ್ ಲೇಟ್ ಕೊಡ್ತಾರೆ, ಬಟ್ಟೆನ ಲೇಟ್ ಕೊಡ್ತಾರೆ. ಯಾಕೆ ಹೇಳ್ತಾರೆ ಆ ಥರ? ನಾವು ಬಟ್ಟೆನ ಹೊಲಿಯೋಕೆ ಕೊಟ್ಟ ತಕ್ಷಣ ಅದು ದೊಡ್ಡ ಜವಾಬ್ದಾರಿ ನಮ್ಮ ತಲೆ ಮೇಲಿದೆ ಅಂದ್ಬಿಟ್ಟು ನಾವು ಫಸ್ಟು ಆ ಬಟ್ಟೆನ ಮುಗಿಸ್ಬಿಟ್ಟು ಮತ್ತೆ ನಾವು ಫಂಕ್ಷನಿಗೆ ಹೋಗೋದು, ಊರಿಗೆ ಹೋಗೋದು, ಅಥವಾ ಸುಮ್ಮನೆ ರೀಲ್ಸ್ ನೋಡ್ತಾ ಟೈಮ್ ವೇಸ್ಟ್ ಮಾಡೋದನ್ನು ನಾವು ಮಾಡಬಾರ್ದು. ನೀವು ವಿಡಿಯೋನ ಫ್ರಂಟ್ ಬೆಲ್ಟ್ ಬ್ಲೌಸ್ ವಿಡಿಯೋನೂ ನೋಡ್ಬೋದು, ಹಾಗೆ ನನ್ನ ಕೆಲವೊಂದು ಮೋಟಿವೇಟ್ ಮಾತುಗಳನ್ನು ಕೇಳ್ಬೋದು. ಇಲ್ಲಿ ನಾವು ಫ್ರಂಟ್ ಪಾರ್ಟ್ ಅಂದರೆ ಬೆಲ್ಟ್ ಹಾಕ್ತೀವಲ್ವ, ಅಲ್ಲಿ ಅದನ್ನು ಹೊಲಿತಾ ಇದ್ದೀವಿ. ನಮಗೆ ಕ್ಯಾನ್ವಾಸ್ ಬೇಕು ಇದನ್ನು ಹೊಲಿಯೋದಕ್ಕೆ. ಹಾಗಾಗಿ ಇದು ಯಾವ ರೀತಿ ಅಂತಂದರೆ ಕ್ಯಾನ್ವಾಸ್ ಇಟ್ಟು ಕಟ್ ಮಾಡ್ಕೊಳ್ತಾ ಇದ್ದಾಳೆ ನೋಡಿ. ಹಾಗೆಯೇ ನಾವು ಏನು ಮಾಡಬೇಕು ಅಂದರೆ, ಈಗ ತುಂಬ ಜನಕ್ಕೆ ಏನಾಗಿರುತ್ತೆ ಅಂದರೆ ಮನೆಯಲ್ಲಿ ತುಂಬ ಪ್ರಾಬ್ಲಮ್ ಇರುತ್ತೆ, ಬಟ್ಟೆ ಹೊಲಿಲೇಬೇಕಾಗಿರುತ್ತೆ. ಈಗೇನು ಅಂದರೆ ಇಷ್ಟು ಅಮೌಂಟು ಅಂತ ನಾವು ವಾರಕ್ಕೆ ನಮಗೆ ಬೇಕಾಗಿರುತ್ತೆ, ತಿಂಗಳಿಗೆ ಬೇಕಾಗಿರುತ್ತೆ. ಆ ಟೈಮನ್ನು ನಾವು ವೇಸ್ಟ್ ಮಾಡಿಕೊಂಡ್ರೆ ಮತ್ತೆ ಯಾವತ್ತೂ ಸಿಗಲ್ಲ. ಕಸ್ಟಮರ್ ನಿಮಗೆ ಚೆನ್ನಾಗಿ ಆಗಬೇಕು ಅಂತ ಅಂದರೆ ನೀವು ಕೊಟ್ಟಿರೋ ಬಟ್ಟೆನ ತಕ್ಷಣ ಅವರಿಗೆ ಅವ್ರು ಹೇಳಿರೋ ಡಿಸೈನಿಗೆ ಹೊಲಿದು ಕೊಟ್ರಿ ಅಂದರೆ ಮತ್ತೆ ಆ ಕಸ್ಟಮರ್ ಜೊತೆಗೆ ಇನ್ನೂ 10 ಕಸ್ಟಮರ್ ನಿಮಗೆ ಆಗ್ತಾರೆ ಅಲ್ವಾ? ಅದೇ ನೀವು ಕೊಟ್ಟಿರೋಂಥ ಕಸ್ಟಮರ್ ಮನಸ್ಸನ್ನೇ ಬೇಜಾರು ಮಾಡಿದ್ರೆ, ಯಾರಾದರೂ ಈ ಟೈಲರ್ ಹತ್ರ ಬಟ್ಟೆ ಹೊಲ್ಸೋಕೆ ಹೋಗಬೇಕಿತ್ತು ನಾನು ಅಂತ ಹೇಳಿದ್ರು ಸಹಿತ, ಏ ಅವಳು ಬೇಗ ಕೊಡಲ್ಲ, ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬರೋರನ್ನು ತಡೀತಾರೆ. ಅದೇ ನೀವು ನೀವು ಕರೆಕ್ಟ್ ಟೈಮ್ಗೆ ಕೊಟ್ಟಿದ್ದು ಏನೂ ಸಹಿತ ರಿಮಾರ್ಕ್ ಇಲ್ಲ ಅಂತಂದರೆ. ಆದರೆ ಫ್ರೆಂಡ್ಸ್, ಮತ್ತೊಂದು ವಿಷಯ ಹೇಳ್ತೀನಿ, ನಾವು ಮಾಡೋ ಕೆಲಸನ ಕರೆಕ್ಟಾಗಿ ಮಾಡಬೇಕು. ಕೆಲಸದಲ್ಲಿ ಸುಮ್ಮ ಸುಮ್ಮನೆ ತಪ್ಪು ಕಂಡು ಹಿಡಿದು ಸುಮ್ಮ ಸುಮ್ಮನೆ ಕಾರಣಗಳು ಕೊಡುವಂಥ ಕಸ್ಟಮರ್ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಕೋಬೇಡಿ. ಯಾಕಂದರೆ ನಾವು ನೀಟಾಗಿ ಕೆಲಸ ಮಾಡಿಕೊಟ್ಟಾಗ್ಲೂ ನಮ್ಮ ಮೇಲೆ ಒಂದು ರೀತಿ ಹೊಟ್ಟೆ ಕಿಚ್ಚಿಂದ ಹೇಳ್ತಾರೆ. ಆದರೆ ಎಲ್ಲರ ಮಾತು ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚಿಂದನೇ ಹೇಳ್ತಾರೆ ಅಂತ ತಿಳ್ಕೊಬೇಡಿ. ಕೆಲವು ಸರಿ ನೀವು ಮಾಡಿರೋ ತಪ್ಪು ನಿಮಗೆ ಗೊತ್ತಿರುತ್ತೆ. ಯಾಕಂದರೆ ನಾವು ಟೈಲರ್ ಆಗಿರ್ತೀವಿ, ಒಂದು ಬ್ಲೌಸಲ್ಲಿ ಏನಾದರೂ ಒಂದು ಸಣ್ಣ ತಪ್ಪು ಮಾಡಿದ್ವಿ ಅಂದರೆ, ಓ ಇದು ಕಸ್ಟಮರಿಗೆ ಗೊತ್ತಾಗಲ್ಲ ಬಿಡು, ನಾನು ಗೊತ್ತಾಗಲ್ಲ, ಅವಳು ನೋಡಲ್ಲ ಬ್ಲೌಸು ಅಂತ ಹೇಳಿ ಕೊಟ್ಟಿರ್ತೀವಿ. ಆದರೆ ಆ ಸಣ್ಣ ತಪ್ಪು ನಮಗೆ ಗೊತ್ತಿರುತ್ತೆ. ಅವ್ರು ರಿಟರ್ನ್ ಬಂದಾಗ ಓ ಅವಾಗಲೇ ನಾವು ಇದನ್ನು ಸರಿ ಮಾಡ್ಬೋದಿತ್ತು, ಅವ್ರಿಗೆ ಗೊತ್ತಾಗಲ್ಲ ಬಿಡು ಅಂತ ಹೇಳಿಬಿಟ್ಟು ಅಂದ್ಕೊಳ್ತೀವಲ್ವ. ಆ ಥರ ಯಾವತ್ತೂ ಮಾಡಬೇಡಿ. ನಾನೊಂದು ಪುಟ್ಟದಾಗಿರೋ ಒಂದು ಕತೆ ಹೇಳ್ತೀನಿ. ಒಬ್ಬ ವಿಗ್ರಹನ ಕೆತ್ತಾನಂತೆ, ದೇವ್ರ ವಿಗ್ರಹ. ದೇವ್ರ ವಿಗ್ರಹ ಕೆತ್ತುವಾಗ ಮೂಗತ್ರ ಸ್ವಲ್ಪ ಊನಾಗತ್ತಂತೆ. ಆವಾಗ ಅದು ಆ ಶಿಲೆಯನ್ನು ಕೆತ್ತುತ್ತಾ ಇರೋರಿಗೆ ಮಾತ್ರ ಗೊತ್ತಿರುತ್ತಂತೆ. ಶಿಲೆ ಎಲ್ಲ ಕೆತ್ತಾದ್ಮೇಲೆ ಮಗನ ಕರ್ಕೊಂಡು ಬಂದ್ಬಿಟ್ಟು ತೋರಿಸ್ತಾನಂತೆ, ನೋಡು ಮಗ ಶಿಲೆ ಕೆತ್ತಾಗಿದೆ ಅಂತ ಹೇಳ್ಬಿಟ್ಟು. ಮಗ ತುಂಬ ಚೆನ್ನಾಗಿದೆ ಅಪ್ಪ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾನಂತೆ. ಆದರೆ ನಾನು ಇದನ್ನು ಕೊಡಲ್ಲ, ನಾನು ಬೇರೆ ಶಿಲೆನೇ ಕೆತ್ತುತ್ತೀನಿ ಅಂತ ಅಪ್ಪ ಹೇಳ್ತಾರಂತೆ. ಆವಾಗ ಮಗ ಕೇಳ್ತಾನಂತೆ, ಯಾಕಪ್ಪ ಇದು ತುಂಬ ಚೆನ್ನಾಗಿದೆ ಅಲ್ವಾ, ಈ ಎಷ್ಟು ಅದ್ಭುತವಾಗಿದೆ, ಚೆನ್ನಾಗಿದೆ ಅಂತ ಹೇಳಿ ಮಗ ಹೇಳ್ತಾನಂತೆ. ಆದರೆ ಅಲ್ಲಿ ಮೂಗತ್ರ ಸ್ವಲ್ಪ ಏನೋ ಒಂದು ಮಿಸ್ಟೇಕ್ ಆಗಿರೋದು ಯಾರಿಗೆ ಗೊತ್ತು? ಶಿಲೆ ಕೆತ್ತ ಇರೋ ಶಿಲ್ಪಿಗೆ ಮಾತ್ರ ಗೊತ್ತು ಅಲ್ವಾ. ಅದೇ ರೀತಿ ನಮ್ಮ ಟೈಲರ್ ಕೈಯಲ್ಲಿ ನಾವು ಒಂದೊಂದು ಪ್ಯಾಟ್ರನ್ ಬ್ಲೌಸ್ ಆಗಿರ್ಬೋದು, ಏನೇ ಒಂದು ಯಾರೇ ಚೆನ್ನಾಗಿ ಕಾಣಬೇಕು ಅಂದರೆ ಅದು ನಮ್ಮ ಕೈಯಲ್ಲಿರುತ್ತೆ. ಆದರೆ ತಪ್ಪುಗಳು ಸಮೇತ ನಮಗೆ ಗೊತ್ತಿರುತ್ತೆ. ಹಾಗಾಗಿ ಆಗ ಆ ತಂದೆ ಹೇಳ್ತಾನಂತೆ ಮಗನ ಹತ್ರ, ಇಲ್ಲ ಮಗ, ಈ ರೀತಿ ತಪ್ಪಾಗಿದೆ, ಅದು ನನಗೆ ಗೊತ್ತು, ಆ ದೇವ್ರಿಗೆ ಗೊತ್ತು, ಇಬ್ಬರಿಗೆ ಗೊತ್ತು, ಅದು ನನ್ನ ಮನಸ್ಸಲ್ಲಿ ಯಾವತ್ತೂ ಒಂದು ಈ ಥರ ಮಾಡಿದೆ ಅನ್ನೋದು ಇರುತ್ತೆ. ಆದ್ದರಿಂದ ನಾನು ಈ ಶಿಲೆನ ನಾನು ಕೊಡೋದಿಲ್ಲ, ಹೊಸದಾಗಿ ಮತ್ತೊಂದು ಶಿಲೆನ ಕೆತ್ತೀನಿ, ಏನೂ ಸಹ ಸಣ್ಣ ತೊಂದರೆ ಆಗದೆ ಅಂತ ಹೇಳಿ ಹೇಳ್ತಾನಂತೆ. ಹಾಗಾಗಿ ನಾನು ಹೇಳೋದೇನು ಅಂದರೆ, ಅಕಸ್ಮಾತ್ ನೀವು ಹೊಲ್ದಿರೋ ಬ್ಲೌಸಲ್ಲಿ ಸಣ್ಣ ಪುಟ್ಟ ಮಿಸ್ಟೇಕ್ ನಿಮಗೆ ಗೊತ್ತಿದ್ದು ಆಯಿತು ಅಂದರೆ ಅದನ್ನು ಸರಿ ಮಾಡಿ, ಆದಷ್ಟು ಸರಿ ಮಾಡಿ ಕೊಡಿ ಕಸ್ಟಮರಿಗೆ. ಇಲ್ಲ ಅಂತಂದರೆ ಈ ರೀತಿ ಆಗಿದೆ ಅಂತ ಹೇಳ್ಕೊಡಿ. ಅವರು ಹುಡುಕ್ಬಿಟ್ಟು ಈ ರೀತಿ ತಪ್ಪಾಗಿದೆ ಅಂತ ಹೇಳಿ ಹೇಳಿದ್ರೆ ಅದು ಕಸ್ಟಮರ್ ಹೋಗ್ತಾರೆ. ಹಾಗೆ ಸುಮ್ಮನೆ ತಪ್ಪಿಲ್ದೇ ಕೆಲವು ಕಸ್ಟಮರ್ಗಳು ಈ ಥರ ಮಾಡಿದೆ ಆ ಥರ ಮಾಡಿದೆ ಅಂತ ನಮ್ಮ ಮೇಲೇ ಗೂಬೆ ಕೂರಿಸ್ತಾರೆ. ಇದು ಒಂದೊಂದು ಸರಿ ಏನಾಗುತ್ತೆ ಅಂದರೆ, ಈ ಪಿಂಚ್ ಹೋಗೋ ಸಿಂಕ್ ಆಗೋ ಬಟ್ಟೆಗಳಿರ್ತಾವಲ್ಲ, ಅಥವಾ ಕಲರ್ ಹೋಗೋ ಬಟ್ಟೆಗಳು, ಆ ರೀತಿ ಆಗೋ ಬಟ್ಟೆಗಳಿಗೆ ಟೈಲರೇ ಕಾರಣ, ಟೈಲರ್ದೇ ತಪ್ಪು ಅಂತ ಹೇಳ್ತಾರೆ. ಆ ರೀತಿ ನಿಮಗೆ ಗೊತ್ತಿರುತ್ತೆ ಯಾವ್ಯಾವ ರೀತಿ ಕಸ್ಟಮರು ನಿಮ್ಮ ಟೈಲರಿಂಗ್ ಜರ್ನಿಯಲ್ಲಿ ಬಂದೋಗ್ತಾರೆ ಅಂತ ಹೇಳ್ಬಿಟ್ಟು. ಆದ್ದರಿಂದ ನಾನು ಹೇಳೋದೇನು ಅಂತಂದರೆ, ನೀವು ಏನೇ ಬಟ್ಟೆ ಹೊಲೀರಿ, ಎಷ್ಟೇ ಚಂದ ಬಟ್ಟೆ ಹೊಲೀರಿ, ನೀವು ಮಾಡಿರೋಂಥ ಅದರಲ್ಲಿ ಸಣ್ಣ ಪುಟ್ಟ ತಪ್ಪುಗಳು ನೀವು ಕಂಡುಹಿಡಿಬೋದು. ಯಾಕಂದರೆ ಫ್ರೆಂಡ್ಸ್ ನೋಡಿ, ಯಾಸ್ಮೀನು ಮೆಹಂದಿ ತುಂಬ ಚೆನ್ನಾಗಿ ಹಚ್ಚಿದ್ಲು. ಹಾಗಾಗಿ ನಾನು ಅವಳು ಕೈಗೆ ದೃಷ್ಟಿ ಆಗುತ್ತೆ ಅಂದ್ಬಿಟ್ಟು ಕೈ ಮುಟ್ಟಿ ನೋಡಿದೆ, ತುಂಬ ಚೆನ್ನಾಗಾಗಿತ್ತು ಮೆಹಂದಿ. ಅಂದರೆ ಅವಳು ಫ್ರೆಂಡಿನ ಮದುವೆ ಇತ್ತು ಅಂತ ಮೆಹಂದಿ ಹಚ್ಕೊಂಡಿದ್ಲು. ಫ್ರೆಂಡ್ಸ್ ನೋಡಿ, ಹೀಗೆ ನಮ್ಮ ಯಾಸ್ಮೀನು ಸಹಿತ ಅಷ್ಟೇ ನನ್ನ ಹತ್ರ ಟೈಲರಿಂಗ್ ಕಲಿಯೋಕ್ಕೆ ಬಂದಿದ್ಲು. ಅರ್ಧ ಕಲ್ತಿದ್ಲು ಅವಾಗ. ಇನ್ನು ಪೂರ್ತಿಯಾಗಿ ಅವಳನ್ನ ಒಂದು ಫಿನಿಶಿಂಗ್ ಅಂದರೆ ಅವಳು ಒಂದು ಈಗ ನಾವು ಹೇಗೆ ಅಂದರೆ ಶಿಲೆನ ಅದು ಉಳಿಪೆಟ್ಟು ಬಿದ್ದಾಗ ಒಂದು ಶಿಲೆ ಆಗತ್ತೆ. ಶಿಲ್ಪಿ ಉಳಿಪೆಟ್ಟು ಕೊಟ್ಬಿಟ್ಟು ಕೆತ್ತುತ್ತಾನೆ, ಅದು ಉಳಿಪೆಟ್ಟು ಬಿದ್ದಾಗಲೇ ಶಿಲೆ ಆಗೋಕ್ಕೆ ಸಾಧ್ಯ. ಆ ರೀತಿ ಅವಳು ಸಹ ತುಂಬಾ ಕಷ್ಟಪಡ್ತಾಳೆ. ಏನೇ ಒಂದು ನಾವು ವಿಡಿಯೋ ಮಾಡೋಣ ಯಾಸ್ಮಿನ್ ಅಂತಂದರೆ ಹ್ಞೂ ಅಕ್ಕ ಅಂತೇಳಿ ಖುಷಿಯಿಂದ ವಿಡಿಯೋಕ್ಕೆ ಸಪೋರ್ಟ್ ಮಾಡ್ತಾಳೆ ತುಂಬಾ. ಅವಳಿಗೂ ಸಹಿತ ಈ ವಿಡಿಯೋದಲ್ಲಿ thanks ಹೇಳ್ತೀನಿ. ಅಂದರೆ ಇನ್ನೂ ಏನು ತುಂಬ ಟೈಮ್ ಇಲ್ಲ, ಅವಳು ಸಹಿತ ಮದುವೆ ಆಗಿ ಹೋಗ್ತಾಳೆ. ಅವಳ ಮದುವೆ ಟೈಮಿಗೆ ನಾನು ನಿಮಗೆಲ್ಲ ಹೇಳ್ತೀನಿ ಯಾವಾಗ ಅಂತ ಹೇಳಿಬಿಟ್ಟು. ಆದರೆ ಈಗ ಸದ್ಯದಲ್ಲಿ ಇದ್ದಾಳೆ, ನಮ್ಮ ಹತ್ರನೇ ಕೆಲಸ ಮಾಡ್ತಾ ಇದ್ದಾಳೆ. ತುಂಬ ಖುಷಿ ಆಗುತ್ತೆ. ಈಗ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ, ನಾವೆಲ್ಲ ಸೇರಿಕೊಂಡು ಕೆಲಸ ಮಾಡ್ತೀವಿ. ಅಂದರೆ ನಾವು ನಮ್ಮ ಮನೇಲಿ ಇಬ್ಬರು ಹೊಲಿತಾರೆ, ನಾನು ಕಟ್ಟಿಂಗು ನಾನು ಸ್ಟಿಚಿಂಗು ಮಾಡ್ತೀನಿ, ಹಾಗೆ ವೀಡಿಯೋಸ್ಗಳನ್ನು ಮಾಡ್ತೀನಿ. ನಿಮಗೆ ತುಂಬ ಇಂಟ್ರೆಸ್ಟ್ ಇಲ್ಲ ಬಟ್ಟೆ ಹೊಲಿಯೋಕ್ಕೆ, ಮತ್ತು ಒಂದು ರೀತಿ ಏನೋ ಒಂದು ಇಂಟ್ರೆಸ್ಟ್ ಆಗ್ತಾ ಇಲ್ಲ ಅಂತಂದರೆ ಈ ರೀತಿ ಒಟ್ಟಿಗೆ ಸೇರಿ ಕೆಲಸ ಮಾಡೋವಂಥದ್ರಿಂದ ಇಂಟ್ರೆಸ್ಟ್ ಬರುತ್ತೆ. ಹಾಗೆ ಹೇಗಂತ ಅಂದರೆ ನಮ್ಮ ಟೈಲರಿಂಗ್ ಕೆಲಸ ಅಂತಂದರೆ 24 ಗಂಟೆ ಮಾಡಿದರೂ ಮುಗಿದೇ ಇರೋವಂಥ ಕೆಲಸ. ಹಾಗಾಗಿನೇ ಕೆಲವೊಂದು ಟೈಲರ್ಗಳಿಗೆ ಇಂಟ್ರೆಸ್ಟ್ ಹೋಗಿರುತ್ತೆ. ಹೇಗಂದರೆ ನಾವು ಎಷ್ಟೇ ಕೆಲಸ ಮಾಡಿದ್ರು ನಾವೇನಾದರೂ ಬಟ್ಟೆ ತುಂಬ ಚೆನ್ನಾಗಿ ಹೊಲಿದ್ವಿ ಅಂತ ಅಂದರೆ ಪುರ್ಸೊತ್ತೇ ಇಲ್ಲದೆ ಇರೋ ಅಷ್ಟು ಬಟ್ಟೆಗಳು ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಫ್ರಂಟ್ ಬೆಲ್ಟ್ ಬ್ಲೌಸು ರೆಡಿ ಆಗ್ತಾಯಿದೆ. ನೀವು ಗಮನವಿಟ್ಟು ನೋಡಿಕೊಂಡು ಹೊಲಿಬೋದು. ನಾನು ನನ್ನ RG tailoring ಕ್ಲಾಸಲ್ಲಿ ಈ ಥರ ಫ್ರಂಟು ಬೆಲ್ಟ್ ಬ್ಲೌಸು ಫುಲ್ಲು ಡೀಟೇಲಾಗಿ ನಾನು ಹೇಳ್ಕೊಟ್ಟಿದ್ದೀನಿ. ಇವತ್ತು ನಾನು ಹೇಗಂತಂದರೆ ನಿಮಗೆ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಈ ಫ್ರಂಟ್ ಬೆಲ್ಟ್ ಬ್ಲೌಸಿಂದು ನೀವು ಸಹ ನೋಡಿ ಕಲ್ತ್ಕೊಳ್ತೀರಾ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದೆ. ಹಾಗೆಯೇ ಫ್ರೆಂಡ್ಸ್, ಹೇಗೆ ಅಂತಂದರೆ ನಮಗೆ ತುಂಬ ಬಟ್ಟೆಗಳು ಬರೋ ಟೈಮಲ್ಲಿ ನಾವು ಸೋಮಾರಿತನ ಮಾಡಿಕೊಂಡು ಕಸ್ಟಮರ್ನ ಕಳ್ಕೊಳ್ತೀವಿ. ನೋಡಿ, ಫ್ರಂಟ್ ಬೆಲ್ಟ್ ಬ್ಲೌಸ್ ರೆಡಿ ಆಯಿತು, ಕಸ್ಟಮರ್ ಕಳ್ಕೊತೀವಿ. ಆ ರೀತಿ ತಪ್ಪನ್ನು ಮಾಡಬೇಡಿ. ನಮಗೆ ಬೇಕಾದಾಗ ಯಾರೂ ಸಹ ನಮಗೆ ಬಟ್ಟೆ ತಂದು ಕೊಡಲ್ಲ. ನಾವು ಜನನ ಗಳಿಸ್ಬೇಕು. ನಮಗೆ ಹೊಸ ಹೊಸ ಡಿಸೈನನ್ನು ನಾವು ಟ್ರೈ ಮಾಡಬೇಕು, ಹೊಲಿಬೇಕು. ನೀವು ಮನೇಲೇ ಹೊಲೀರಿ. 50,000 ದುಡಿಯೋಂತಹ ಒಂದು ಕೆಪಾಸಿಟಿ ನಮ್ಮಂಥ ಹೆಣ್ಮಕ್ಳಿಗಿರುತ್ತೆ. ನಮ್ಮಂಥ ಹೆಣ್ಮಕ್ಳು ಏನು ಮನ್ಸು ಮಾಡಿದ್ರು ಸಹಿತ ಸಾಧ್ಯ ಇಲ್ಲ ಅನ್ನೋ ಮಟ್ಟಿಗೆ ಆಗೋದಿಲ್ಲ. ಯಾಕಂದರೆ ನಮಗೆ ಮನ್ಸು ಬೇಕು, ಮನಸ್ಸಿದ್ರೆ ಮಾರ್ಗ. ಏನಪ್ಪ ಬೆಳಗ್ಗೆ ಎದ್ದು ಅದೇ ಕೆಲಸ ಅದೇ ಕೆಲಸ ಮತ್ತು ಏನು ಮಾಡೋದು ಅಂತ ಹೇಳಿ ನೀವು ಯಾವತ್ತೂ ಉದಾಸೀನ ಮಾಡಬೇಡಿ. ಅಕಸ್ಮಾತ್ ನಿಮಗೆ ಟೈಲರಿಂಗ್ ಕಲಿತೆ, ಜಾಕ್ ಮಿಷಿನ್ ತಗೊಂಡೆ, ಅಥವಾ ಶಾಪ್ ಮಾಡಿದೆ, ಅಥವಾ ನಂಗೆ ಮನೇಲಿ ಬಟ್ಟೆ ಹೊಲಿಯೋದಕ್ಕೆ ವೇಟ್ ಮಾಡ್ತಾಯಿದ್ದೀನಿ, ಕಸ್ಟಮರೇ ಬರ್ತಾ ಇಲ್ಲ ಅಂತಂದರೆ ನಾನು ಹೇಳೋವಂಥ ಈ ಟಿಪ್ಸನ್ನು ಫಾಲೋ ಮಾಡಿ.
ಏನಂತಂದರೆ ನೀವೀಗ ಬೇಸಿಕ್ಕು ಬ್ಲೌಸ್ ಹೊಲಿಯೋದನ್ನು ಕಲ್ತಿದ್ದೀರಾ ಅಥವಾ ನಿಮಗೆ ಈಗ ಸಣ್ಣ ಪುಟ್ಟ ಡಿಸೈನ್ಗಳು ಮಾಡೋಕ್ಕೆ ಬರ್ತಾ ಇದೆ, ನಾನು ಏನು ಮಾಡಲಿ, ನನಗೆ ಬಟ್ಟೆಗಳೇ ಬರ್ತಾ ಇಲ್ಲ ಅಂದರೆ ನೀವು ಏನಾದರೂ ಸಿಟಿಯಿಂದ ದೂರ ಇದ್ದರೆ ಒಂದು ಶಾಪ್ ಮಾಡೋದು ತುಂಬ ಒಳ್ಳೆಯದು. ಇಲ್ಲ ನಾನು ಸಿಟಿ ಹತ್ರನೇ ಇದ್ದೀನಿ ಆದರೂ ಸಹಿತ ನಂಗೆ ಬಟ್ಟೆಗಳು ಬರ್ತಾ ಇಲ್ಲ, ಟೈಲರ್ಸ್ ತುಂಬ ಇದ್ದಾರೆ ಅಂತಂದರೆ ನೀವು ಮುಖ್ಯವಾಗಿ ಏನು ಮಾಡಬೇಕು ಅಂತಂದರೆ ನೀವು ಹೊಸ ಹೊಸ ನ್ಯೂ ಪ್ಯಾಟ್ರನ್ ಹೊಲಿಬೇಕು, ಹಾಗೆ ಕೆಲಸ ನೀಟಾಗಿರಬೇಕು. ನಿಮಗೆ ಕಸ್ಟಮರ್ ಸ್ವಲ್ಪ ಬರೋ ತನಕನೂ ಅಷ್ಟೇ ನೀವು ಕೆಲಸನ ನೀಟಾಗಿ ಮಾಡಬೇಕು. ನೀವು ನೋಡ್ತಾ ಇದ್ದೀರಲ್ಲ, ಫ್ರಂಟ್ ಬೆಲ್ಟ್ ಬ್ಲೌಸ್ಗೆ ಪ್ರಿನ್ಸ್ ಕಟ್ ನಾವು ಸ್ಟಿಚ್ ಮಾಡಿಕೊಂಡು ಕಟ್ ಮಾಡಿ ಈಗ ಜಾಯಿಂಟ್ ಮಾಡ್ತಾ ಇದ್ದೀವಿ. ಹಾಗೆಯೇ ನಿಮಗೆ ಬಟ್ಟೆನೇ ಬರ್ತಾ ಇಲ್ಲ ಏನು ಮಾಡೋದು ಅಂದರೆ ನೀವು ಅದೇ ಹಳೆಯ ಪ್ಯಾಟ್ರನ್ ಹೊಲಿತಾ ಕೂತ್ರೆ ನಿಜವಾಗೂ ಬಟ್ಟೆಗಳು ಬರಲ್ಲ. ಹೊಸದಾಗಿ ಟ್ರೈ ಮಾಡಬೇಕು. ಹೇಗಂದರೆ ಈಗ ಟೈಲರಿಂಗ್ ಕಲ್ತಂತಹ ಶುರುವಲ್ಲಿ ಹೊಸ ಹೊಸ ಪ್ಯಾಟ್ರನ್ ಟ್ರೈ ಮಾಡೋಣ ಟ್ರೈ ಮಾಡೋಣ ಅಂತ ಅನಿಸುತ್ತೆ. ಯಾಕಂದರೆ ನನಗೂ ಅವಾಗ ನಾನು ಈ ಥರ ಯೂಟ್ಯೂಬು ಸೋಷಿಯಲ್ ಮೀಡಿಯಾ ಏನೂ ಇರಲಿಲ್ಲ ನಾವು ಕಲಿತಾಗ. ಆದರೂ ಸಹಿತ ನಾನು ಹೊಸ ಹೊಸ ಡಿಸೈನ್ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿ ಕಸ್ಟಮರನ್ನು ಸೆಳ್ಕೊಂಡಿದ್ದು. ಹೇಗಂದರೆ ನಾನು ನಾರ್ಮಲಾಗಿ ಎಲ್ಲ ಟೈಲರು ಸ್ಟಿಚ್ ಮಾಡುವಂಥ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ತಿರ್ಲಿಲ್ಲ, ನಾನೇ ಏನಾದರೂ ಡಿಫ್ರೆಂಟಾಗಿ ಸ್ಟಿಚ್ ಮಾಡ್ತಿದ್ದೆ, ಅದು ಕಸ್ಟಮರ್ಗೆ ಇಷ್ಟ ಆಗ್ತಾಯಿತ್ತು. ಹಾಗಾಗಿ ಈಗ ನಾವು ಎಲ್ಲರೂ ಮಾಡುವಂಥದ್ದೇ ನಾವು ಮಾಡಿದ್ವಿ ಅಂತಂದರೆ ಅದು ನಿಜವಾಗ್ಲೂ ವರ್ಕ್ ಆಗಲ್ಲ. ನೀವು ಏನೋ ಒಂದು ಹೊಸ ಥರ, ನೀವು ಒಬ್ಬರು ಕಸ್ಟಮರ್ಗೆ ಹೊಲ್ದು ಕೊಡಿ, ಆದರೆ ಏನೋ ಒಂದು ಹೊಸ ಥರ ಸ್ಟಿಚ್ ಮಾಡಿಕೊಡಿ ನೋಡಿ, ನಿಜವಾಗ್ಲೂ ನಿಮಗೆ ಕಸ್ಟಮರ್ ಒಬ್ಬರು ಹೋಗಿ 10 ಜನ ಆಗ್ತಾರೆ. ಹಾಗೆಯೇ ಕಸ್ಟಮರ್ ತುಂಬ ಇದ್ದಾರಪ್ಪ, ನನಗಂತೂ ಬಟ್ಟೆ ಹೊಲಿಯೋಕ್ಕೆ ಟೈಮ್ ಇಲ್ಲ ಅನ್ನೋರಂತೂ ನಿಮಗೆ ಅಕಸ್ಮಾತ್ ತುಂಬ ಬಟ್ಟೆ ಇದೆ ನನಗೆ ಮೇಂಟೈನ್ ಮಾಡೋಕ್ಕೆ ಆಗಲ್ಲ ಅಂದರೆ ನೀವು ವರ್ಕರ್ಸನ್ನ ಕರ್ಕೊಂಡು ಕೆಲಸ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಯಾಕಂದರೆ ನೀವು ವರ್ಕರ್ಗೆ ಒಂದು ಬ್ಲೌಸ್ಗೆ 150 ರೂಪಾಯಿ ಕೊಟ್ಟು ನೀವು ಒಂದು 350-400 ರೂಪಾಯಿ ತಗೊಂಡ್ರು ನಿಮಗೆ ಲೈನಿಂಗು, ಫಾಲು, ಹಾಗೆ ನಿಮ್ಮ ಮಿಷನು, ನಿಮ್ಮ ದಾರ ಅನ್ನೋ ಹೊತ್ತಿಗೆ ನಿಮಗೆ ಉಳಿಯುತ್ತೆ. ಆರಾಮಾಗಿ ನೀವು ಆ ಬ್ಲೌಸು ಕಟ್ಟಿಂಗ್ ಹಾಕಿಕೊಟ್ರೆ ಒಂದು ಬ್ಲೌಸ್ಗೆ 200ರಿಂದ 250 ರೂಪಾಯಿ ಸೇವ್ ಆಗುತ್ತೆ. ಅದು ಆ ರೀತಿ ಮಾಡಿ. ಅಲ್ಲದೇ ನೀವು ಬಂದಂಥ ಕಸ್ಟಮರ್ಗಳನ್ನ ವಾಪಸ್ ಕಳಿಸ್ಬೇಡಿ, ಹಾಗೆ ಕೊಡೋದನ್ನು ನೆಗ್ಲೆಕ್ಟ್ ಮಾಡಿ ಕಸ್ಟಮರ್ ಹೋಗೋ ರೀತಿ ಮಾಡಬೇಡಿ. ಯಾಕಂದರೆ ನನಗೂ ಆಗಿದೆ, ನನಗೆ ತುಂಬ ಜನ ಕಸ್ಟಮರ್ ಆದರೂ ನನಗೆ ಮನೆ ಕೆಲಸ ಹಾಗೆ ಬಟ್ಟೆ ಹೊಲಿಯೋದು ತುಂಬಾ ಕಷ್ಟ ಆಯಿತು. ಸೀಸನಲ್ಲಂತೂ ತುಂಬಾ ಕಷ್ಟ ಆಯಿತು. ಬಟ್ಟೆ ಕೊಟ್ಟಿದ್ರೂ ಸಹಿತ ಮದುವೆ ಹಿಂದಿನ ದಿವಸ ಕೊಡೋದು, ಲೇಟಾಗಿ ಕೊಡೋದು, ಈ ರೀತಿ ಎಲ್ಲ ಮಾಡಿಬಿಟ್ಟೆ. ಆಗ ನನಗೆ ಅನ್ನಿಸ್ತು, ಓ ನಾನು ಈ ಥರ ಸೀಸನಲ್ಲಾದರೂ ನಾನು ಸ್ಟಿಚ್ ಮಾಡೋದಕ್ಕೆ ಅಥವಾ ಲೈನಿಂಗ್ ಅಟ್ಯಾಚ್ ಮಾಡೋದಕ್ಕೆ ಯಾರನ್ನಾದರೂ ಕೆಲಸಗಾರನ ಇಟ್ಕೋಬೇಕು ಅಂತ ಅನ್ನಿಸ್ತು. ನಾನು ಆ ರೀತಿ ಮಾಡಿದ ಮೇಲೆ ಆದಷ್ಟು ನಾನು ಸ್ವಲ್ಪ ಕರೆಕ್ಟು ಟೈಮಿಗೆ ಬಟ್ಟೆಗಳನ್ನು ಕೊಡ್ತೀನಿ. ಇಲ್ಲ ಅಂದರೂ ಅಷ್ಟೇ ನಾನು ಒಂದು ನಿಮಿಷನೂ ವೇಸ್ಟ್ ಮಾಡಲ್ಲ. ನೀವು ನನ್ನ ಮನೆ ಕೆಲಸ ಮತ್ತು ನನ್ನ ಪೂಜೆ ಮತ್ತು ನಾನು ಏನಾದರೂ ದಿನಚರಿ ಚಟುವಟಿಕೆಗಳು ಮತ್ತು ನನ್ನ ಟೈಲರಿಂಗು ಇಷ್ಟು ಬಿಟ್ಟು ನಾನು ಬೇಡದೇ ಇರೋವಂತಹ ವಿಷಯಗಳಿಗೆ ಮಾತಾಡೋದಾಗಲಿ, ಬೇಡದೇ ಇರೋ ವಿಷಯಗಳ ಬಗ್ಗೆ ಚಿಂತೆ ಮಾಡೋದಾಗಲಿ ನಾವು ಹೋಗೋದಿಲ್ಲ. ಯಾಕಂದರೆ ಎಲ್ಲ ಮನುಷ್ಯರಿಗೂ ಇದ್ದಿದ್ದೇ ಸಮಸ್ಯೆ, ಇಲ್ಲದೆ ಇರೋವಂಥ ಪ್ರಪಂಚದಲ್ಲಿ ಮನುಷ್ಯರೇ ಇಲ್ಲ. ಹಾಗಾಗಿ ಸಮಸ್ಯೆ ಬಂದಿದೆ ಅಂದರೆ ಅದಕ್ಕೊಂದು ಸೊಲ್ಯೂಷನ್ ಇದ್ದೇ ಇರುತ್ತೆ. ನಾವು ತಾಳ್ಮೆಯಿಂದ ಬಟ್ಟೆ ಹೊಲಿಬೇಕು. ಹಾಗೆಯೇ ತುಂಬ ಜನ ಒಂದು ಟೈಲರ್ ನೋಡಿದ್ದೀನಿ, ಅಕ್ಕ ನನಗೆ ಟೆನ್ಷನ್ ಆದರೆ ಮನೇಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ನನಗೆ ಬಟ್ಟೆ ಹೊಲಿಯೋಕ್ಕಾಗೋದೇ ಇಲ್ಲ, ನನ್ನ ಮೈಂಡ್ ವರ್ಕ್ ಆಗೋದೇ ಇಲ್ಲ ಅಂತ ಹೇಳ್ತಾರೆ. ಆ ರೀತಿ ಮಾಡಬೇಡಿ. ನಿಮಗೆ ಏನಾದರೂ ಮನೇಲಿ ತುಂಬ ಪ್ರಾಬ್ಲಮ್ ಆಯಿತು, ನನಗೆ ಕೆಲಸಕ್ಕೆ ಇಂಟ್ರೆಸ್ಟ್ ಬರ್ತಿಲ್ಲ ಅಂದರೆ ಒಂದು 10ರಿಂದ 15 ನಿಮಿಷ ಕಣ್ಣು ಮುಚ್ಚಿ ಧ್ಯಾನ ಮಾಡಿ, ಇಲ್ಲ ಒಂದು ಫ್ರೆಶ್ ಆಗಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿಬಿಟ್ಟು ದೇವ್ರಿಗೊಂದು ದೀಪ ಹಚ್ಚಿ ಸ್ಟಿಚ್ ಮಾಡೋದಕ್ಕೆ ಕೂತ್ಕೊಳ್ಳಿ. ತುಂಬಾ ಒಂದು ವರ್ಕ್ ಆಗುತ್ತೆ. ಹಾಗೆಯೇ ಯಾವಾಗಲೂ ಸಮಸ್ಯೆಯಲ್ಲೇ ಇದ್ವಿ ಅಂದರೆ ನಾವು ದುಡ್ಡಿಲ್ದೇ ಇರುವಂಥ ದೊಡ್ಡ ಸಮಸ್ಯೆನ ಎದುರಿಸ್ಬೇಕಾಗತ್ತೆ. ಹಾಗಾಗಿ ನಾನು ಹೇಳೋದೇನು ಅಂದರೆ, ಯಾವುದೇ ಸಮಸ್ಯೆ ಬಂದ್ರೂ ಸಹಿತ ಸ್ವಲ್ಪ ಪಾರ್ ಮಾಡೋದು ನಿಮ್ಮ ಹತ್ರ ಇರುವಂಥ ದುಡ್ಡು. ಹಾಗಾಗಿ ನಾ ಹೇಳೋದು, ನೀವು ಕೆಲಸನ ಅನಿವಾರ್ಯ, ನನಗೆ ತುಂಬ ಕಮಿಟ್ಮೆಂಟ್ ಇದೆಯಪ್ಪ, ನನಗೆ ತುಂಬ ಸಾಲಗಳಿದೆಯಪ್ಪ, ನನಗೆ ಕೆಲಸ ಮಾಡಲೇಬೇಕು ಅನ್ನೋರು ಅಯ್ಯೋ ಸಾಲ ಇದೆ ಸಾಲ ಇದೆ ಅಂತ ಯೋಚನೆ ಮಾಡ್ಕೊಳ್ತಾ ಹಾಗೇ ಕೂತು ಟೈಮ್ ವೇಸ್ಟ್ ಮಾಡಿದ್ರೆ ಆ ಸಾಲ ಹೋಗಿ ಬಡ್ಡಿಯಾಗಿ, ಬಡ್ಡಿ ಹೋಗಿ ಚಕ್ರ ಬಡ್ಡಿ ಆಗುತ್ತೆ. ಆದ್ದರಿಂದ ನಮಗೆ ಕೊನೆಯದಾಗಿ ನಾನು ಹೇಳೋದೇನು ಅಂದರೆ, ನಿಮಗೆ ಕೆಲಸ ಜಾಸ್ತಿ ಇತ್ತು ಅಂದರೆ ಕೆಲಸ ಮಾಡಿ, ಇಷ್ಟು ಬ್ಲೌಸ್ ಹೊಲಿಬೇಕು ಅಂತ. ಇಲ್ಲ ಅಂದರೆ ವೀಡಿಯೋಸ್ಗಳಿರುತ್ತೆ, ಮೋಟಿವೇಟ್ ವೀಡಿಯೋಗಳು ಎಷ್ಟೊಂದು ಯೂಟ್ಯೂಬಲ್ಲಿ ಬರುತ್ತೆ. ಈಗಂತೂ ಟೈಮ್ ನಾವು ಬಟ್ಟೆ ಹೊಲಿಯೋದಕ್ಕೆ ಆರಾಮಾಗಿ ನಾವು ವೀಡಿಯೋಸ್ಗಳನ್ನು ಕೇಳ್ಕೊತ ಬಟ್ಟೆ ಹೊಲಿಬೋದು. ಇಷ್ಟೆಲ್ಲ ಸೋಷಿಯಲ್ ಮೀಡಿಯಾ ತುಂಬ ಹೆಲ್ಪ್ ಮಾಡಿದೆ. ಹಾಗಾಗಿ ನಾ ಹೇಳೋದೇನು ಅಂದರೆ, ಈಗ ನನಗೂ ಸಹಿತ ಅಷ್ಟೇ ಯೂಟ್ಯೂಬ್ ತುಂಬಾ ಒಂದು ಹೆಲ್ಪ್ ಮಾಡಿದೆ. ಯಾಕಂದರೆ ನಮಗೆ ಗೊತ್ತಿಲ್ಲದಿರೋಂಥ ಎಷ್ಟೋ ಡಿಸೈನ್ ಬ್ಲೌಸು ಏನೇ ಒಂದಾದರೂ ನಾವು ಅದರಲ್ಲಿ ಸರ್ಚ್ ಮಾಡಿ ನೋಡ್ತೀವಿ. ನೋಡ್ತಾ ಇರ್ಬೋದು, ಈಗ ಫ್ರಂಟ್ ಬೆಲ್ಟ್ ಬ್ಲೌಸಲ್ಲಿ ಬ್ಯಾಕ್ ಪಾರ್ಟನ್ನು ಸ್ಟಿಚ್ ಮಾಡ್ತಾ ಇದ್ದಾಳೆ. ಹಾಗೆ ನಿಮಗೆ ಸ್ಟಿಚಿಂಗು ಅರ್ಥ ಆಯಿತಾ ಕಮೆಂಟ್ ಮಾಡಿ. ಹಾಗೆ ನಾವು ಬರೀ ಸ್ಟಿಚಿಂಗಿನ ಬಗ್ಗೆನೇ ಹೇಳ್ತಾ ಹೇಳ್ತಾ ವೀಡಿಯೋ ಮಾಡಿದ್ರೆ ಯಾರೂ ಸಹ ನೋಡಲ್ಲ ಫ್ರೆಂಡ್ಸ್. ಆದ್ದರಿಂದ ನಾನು ಈ ರೀತಿ ನಿಮಗೆ ಒಂದೆರಡು ಇಂಟ್ರೆಸ್ಟ್ ಬರೋವಂಥ ಮೋಟಿವೇಟ್ ಮಾತುಗಳಾಗಿರ್ಬೋದು ಮತ್ತು ಸ್ಟಿಚಿಂಗ್ ಬಗ್ಗೆ ಆಗಿರ್ಬೋದು ಹೇಳ್ತಾ ಇದ್ದೀನಿ. ಈ ರೀತಿ ನಿಮಗೆ ಯಾವ ರೀತಿ ಅನಿಸ್ತು, ಇಷ್ಟ ಆಯಿತಾ, ಈ ರೀತಿ ವೀಡಿಯೋಸ್ ಹಾಕಿದ್ರೆ ತುಂಬ ಇಷ್ಟ ಆಗುತ್ತಾ ಏನು ಅಂತ ನನಗೆ ಕಮೆಂಟ್ ಮಾಡಿ. ಇಲ್ಲ ಮೇಡಮ್, ನಮಗೆ ಬರೀ ಸ್ಟಿಚಿಂಗಿನ ಬಗ್ಗೆನೇ ನಂಗೆ ವಿಡಿಯೋ ಮಾತುಗಳು ಆಡಿ ಅದ್ರ ಬಗ್ಗೆನೇ ಹೇಳಿ ಅಂದರೆ ನಾನು ಅದೇ ರೀತಿ ತುಂಬ ವೀಡಿಯೋಸ್ ಮಾಡಿದ್ದೀನಿ, ಇನ್ನು ಮುಂದೆನೂ ಮಾಡ್ತೀನಿ. ಇಲ್ಲ ನೀವು ಈ ರೀತಿ ಮೋಟಿವೇಟ್ ಆಗಿ ಹೇಳ್ತಾ ನಮಗೆ ವೀಡಿಯೋಸ್ ಕೊಟ್ರೂ ತುಂಬ ಚೆನ್ನಾಗಾಗತ್ತೆ ಅನ್ನೋದ್ರ ಬಗ್ಗೆ ನೀವೇ ನನಗೆ ಕಮೆಂಟ್ ಮಾಡಿ ಹೇಳಬೇಕು. ನಿಮ್ಮ ಕಮೆಂಟಿಗಾಗಿ ಕಾಯ್ತಾ ಇರ್ತೀನಿ. ಬ್ಯಾಕಲ್ಲಿ ನೋಡಿ ಡೋರಿಯನ್ನು ಕೊಟ್ಬಿಟ್ಟು ಬ್ಯಾಕಲ್ಲೂ ಒಂದು ಡೋರಿ ಕೊಡಬೇಕು. ಹಾಗೆಯೇ ಇದೇ ರೀತಿ ಶೇಪು ಫ್ರಂಟ್ ಬೆಲ್ಟ್ ಬ್ಲೌಸಿಗೆ ಬೇಕು. ಇಲ್ಲ ಅಂತ ಅಂದರೆ ಸ್ವಲ್ಪ ಲೂಸ್, ಅಂದರೆ ಶೋಲ್ಡರ್ ಹತ್ರ ಲೂಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಆದ್ದರಿಂದ ನೀವು ಇದೇ ರೀತಿಯೇ ಬ್ಯಾಕಲ್ಲಿ ಸ್ಟಿಚ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಫ್ರಂಟ್ ಬೆಲ್ಟ್ ಬ್ಲೌಸು. ನಾನು ಇದು ಹೊಸದಾಗಿ ಬಂದಂಥ ಟ್ರೆಂಡ್ ಇದ್ದಂಥ ಟೈಮಲ್ಲೇ ನಾನು ಸ್ಟಿಚ್ ಮಾಡಿ ವಿಡಿಯೋ ಹಾಕಿದ್ದೀನಿ. ಸರ್ಚ್ ಮಾಡಿದ್ರೆ ನಿಮಗೆ ಸಿಗತ್ತೆ. ಹಾಗೆಯೇ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾವು ದಿನದಲ್ಲಿ ನಮಗೆ ತುಂಬ ಟೈಮು ಕೆಲಸಕ್ಕೆ ಸಿಗತ್ತೆ. ಆದರೆ ನಾವು ಇನ್ನೇನೋ ಬೇಡದೇ ಇರೋಂತಹ ವೀಡಿಯೋಸ್ಗಳು ನೋಡಿಕೊಂಡು ಅಥವಾ ಟೈಮ್ ಪಾಸ್ ಮಾಡ್ತೀವಿ. ಅಕ್ಕಪಕ್ಕದವ್ರ ಹತ್ರ ಬೇಡದೇ ಇರೋ ವಿಚಾರಗಳನ್ನು ಮಾತಾಡಿಕೊಂಡು ಇನ್ನೂ ಟೈಮ್ ಪಾಸ್ ಮಾಡ್ತೀವಿ. ಇಲ್ಲ ಫೋನಲ್ಲಿ ಗಂಟೆಗಟ್ಟಲೆ ನಾವು ಮಾತಾಡಿ ಟೈಮ್ ವೇಸ್ಟ್ ಮಾಡ್ತೀವಿ. ಈ ರೀತಿ ಮಾಡಬೇಡಿ ಅಂತ ನಾನು ಹೇಳಲ್ಲ. ಯಾವಾಗಲೂ ಎನಿ ಟೈಮ್ ಕೆಲಸ ಕೆಲಸ ಅಂತಂದರೆ ಆಗೋದಿಲ್ಲ, ಹುಚ್ಚರಾಗ್ಬಿಡ್ತಾರೆ. ಆದ್ದರಿಂದ ಕೆಲಸ ನಮಗೆ ನೆಮ್ಮದಿಯಾಗಿರೋದಕ್ಕೆ ನಮಗೆ ಕೆಲಸ ಬೇಕು. ನಿಜವಾಗೂ ನೋಡಿ, ಕೆಲಸ ಇರುವಂತಹ ವ್ಯಕ್ತಿ ನೆಮ್ಮದಿಯಾಗಿರ್ತಾನೆ. ಅವನಿಗೆ ದೈಹಿಕವಾಗಿ ಸುಸ್ತಾಗ್ಬೋದು ಬಿಟ್ಟರೆ ಮಾನಸಿಕವಾಗಿ ಅವನು ಆರೋಗ್ಯವಾಗಿರ್ತಾನೆ. ನೀವು ಅದನ್ನು ಏನಂತ ಕಮೆಂಟ್ ಮಾಡಿ. ಹೇಗಂದರೆ, ಇಲ್ಲ ಅಂದರೆ ನೀವು ಏನೂ ಕೆಲಸ ಮಾಡಬೇಡಿ, ಇಡೀ ದಿನ ಬರೀ ಚಿಂತೆನೇ ಮಾಡ್ತಾಯಿರಿ. ಅಯ್ಯೋ ಹಾಗಾಯಿತು, ಅಯ್ಯೋ ನಮ್ಮ ಜೀವನ ಹಿಂಗಾಯಿತು, ಹಂಗೆ ಅದೇ ಥರ. ಅದು ಎಷ್ಟು ಮೈಂಡು ಮತ್ತು ನಿಮ್ಮ ದೇಹ ಎರಡೂ ಸಹಿತನೂ ಫುಲ್ಲು ಸುಸ್ತಾದಂಗೆ ಇರುತ್ತೆ. ಹೌದಾ? ನಮಗೆ ತುಂಬ ಕೆಲಸ ಇದ್ದಾಗ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ನೀವು ನೋಡಿ, ತುಂಬ ಕೆಲಸ ಅಂತಂದರೆ 24 ಗಂಟೆ ಕೆಲಸ ಮಾಡಿ ಆರೋಗ್ಯ ಹಾಳು ಮಾಡ್ಕೊಳ್ಳೋದಲ್ಲ. ನಮ್ಮ ದೇಹ ಯಾವಾಗಲೂ ಆ್ಯಕ್ಟಿವ್ ಆಗಿ ಕೆಲಸ ಮಾಡಿ ನಾವಿದ್ದರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಅದೇ ನಾವು ಉಂಡು ತಿಂದು ಎಲ್ಲ ಮಾಡಿ, ಇಲ್ಲ ಊಟ ನಿದ್ದೆ ಎಲ್ಲ ಬಿಟ್ಬಿಟ್ಟು ಚಿಂತೆ ಮಾಡ್ತಾ ಕೂತ್ಬಿಟ್ಟು ಅಷ್ಟು ಸಾಲ ಇದೆ ಇಷ್ಟು ಸಾಲ ಇದೆ, ನಂಗೆ ಆ ಪ್ರಾಬ್ಲಮ್ಮು ಈ ಪ್ರಾಬ್ಲಮ್ಮು ಅಂದರೆ ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯ ಹಾಳಾಗುತ್ತೆ. ಆಮೇಲೆ ಸರಿ ಮಾಡೋಕ್ಕಾಗದೇ ಇರುವಂತಹ ಒಂದು ಯಾವುದಾದ್ರೂ ಒಂದು ಕಾಯಿಲೆನೋ ರೋಗನೋ ಬರುತ್ತೆ. ಆದ್ದರಿಂದ ನಾ ಹೇಳೋದು, ನೀವು ಯಾವಾಗಲೂ ಸೃಜನಶೀಲರಾಗಿರಿ, ಚುರುಕಾಗಿರಿ, ಏನಾದರೂ ನಿಮ್ಗೆ ಇಷ್ಟ ಆಗುವಂಥ ಕೆಲಸಗಳನ್ನು ಮಾಡ್ತಾ ಇರಿ ಅಂತ ಹೇಳಿ ನಾವು ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ಈ ವಿಡಿಯೋದಲ್ಲಿ ನನ್ನ ಮಾತುಗಳನ್ನು ಕೇಳಿ ನಿಮ್ಗೆ ಏನಾದರೂ ಖುಷಿ ಅನಿಸಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನನ್ನ ಕೆಲಸನ ಬಿಟ್ಟು ಬಿಟ್ಟು ನಿಮಗೋಸ್ಕರ ನಾನು ವಿಡಿಯೋ ಶೂಟು ಆಗಿರ್ಬೋದು, ವಾಯ್ಸ್ ಓವರ್ ಆಗಿರ್ಬೋದು ಕೊಟ್ಟಿರ್ತೀನಿ. ಯಾಕಂದರೆ ನಾನು ಹೇಳಿರುವಂಥ ಮಾತುಗಳು ತುಂಬ ಜನ ಜೀವನದಲ್ಲಿ ಆಗ್ತಾ ಇರುತ್ತೆ. ಅವರು ಈ ಮಾತುಗಳನ್ನು ಕೇಳಿ ಒಂದು ಇಂಟ್ರೆಸ್ಟಿಂದ ಅವರು ಕೆಲಸಗಳನ್ನು ಮಾಡಲಿ ಅಂತೇಳ್ಬಿಟ್ಟು ನನ್ನ ಒಂದು ಆಸೆ ಆಗಿದೆ. ಹಾಗಾಗಿ ಏನು ಅಂತಂದರೆ, ನಮಗೆ ಹೋದಂತಹ ಟೈಮು ಸಮಯ ಮತ್ತು ಯಾವತ್ತೂ ಸಿಗೋದಿಲ್ಲ. ಹಾಗಾಗಿ ನಿಮಗೆ ಇರೋಂತಹ ಒಂದು ಅವಕಾಶವನ್ನು ಬಳಸ್ಕೊಳ್ಳಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ನೋಡಿ, ಇಲ್ಲೊಂದು ಸ್ವಲ್ಪ ಶೋಲ್ಡರಿಗೆ ಕಡಿಮೆ ಆಯಿತು ಅನಿಸುತ್ತೆ, ಹಾಗಾಗಿ ಬಟ್ಟೆ ಕೊಡ್ತಾ ಇದ್ದಾಳೆ. ಹಾಗಾಗಿ ಈ ವೈಟ್ ಬ್ಲೌಸು ತುಂಬ ಚೆನ್ನಾಗೇ ಆಗಿತ್ತು. ಮತ್ತು ಏನು ಅಂದರೆ, ನಾವು ಎಷ್ಟೇ ಬ್ಲೌಸು ಸ್ಟಿಚ್ ಮಾಡಲಿ ಫಿನಿಶಿಂಗ್ ಕೊಡೋದನ್ನು ಕಲ್ತಿರಬೇಕು. ಅದರಲ್ಲೂ ನಾವು ಮನೇಲಿ ಸ್ಟಿಚ್ ಮಾಡುವಂತಹ ನಾವುಗಳು ತುಂಬಾ ಫಿನಿಶಿಂಗ್ ಚೆನ್ನಾಗೇ ಇರಬೇಕು. ಇಲ್ಲ ಅಂತಂದರೆ ನಮ್ಮನ್ನು ಕಸ್ಟಮರು ತುಂಬ ಜರಿತಾರೆ. ಹಾಗಾಗಿ ಶಾಪಲ್ಲಿ ಟೈಲರಿಂಗ್ ಮಾಡೋರಿಗಿಂತ ಮನೇಲಿ ಟೈಲರಿಂಗ್ ಮಾಡೋರಂತಹ ಅವ್ರದ್ದು ತುಂಬ ಕಷ್ಟನೇ ಇರುತ್ತೆ. ಯಾಕಂದರೆ ನಮ್ಮನ್ನು ನಾವು ಒಂದು ಟೈಲರಿಂಗ್ ಏನೋ ಕರೆಕ್ಟಾಗಿ ಕಲ್ತಿಲ್ವೇನೋ ಅನ್ನೋ ರೀತಿಯೇ ನೋಡ್ತಾ ಇರ್ತಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸ್ಲೀವ್ ಅಟ್ಯಾಚ್ ಮಾಡ್ತಾ ಇದ್ದಾಳೆ. ಹಾಗೆಯೇ ಫ್ರೆಂಡ್ಸ್, ನೀವೆಲ್ಲ ನಾನು ಇನ್ನೊಂದು ಟಿಪ್ಸ್ ಹೇಳ್ತೀನಿ. ಬೆಳಗ್ಗೆನೆ ಬೇಗ ಎದ್ದು ಕೆಲಸ ಮಾಡಿ, ಬೇಗ 9 ಗಂಟೆ 10 ಗಂಟೆಗೆ ನೀವು ಮನೇಲಿ ಮಾಡ್ತೀರಿ ಅಥವಾ ಶಾಪಲ್ಲಿ ಮಾಡ್ತೀರಿ, ಸ್ಟಿಚಿಂಗ್ ಮಾಡೋದಕ್ಕೆ ಕೂತ್ರೆ ಮಧ್ಯಾಹ್ನ ನೀವು ಅರ್ಧ ಗಂಟೆ ರೆಸ್ಟ್ ಮಾಡಿ ಮತ್ತೆ ಕೆಲಸನ ಮಾಡ್ಬೋದು. ನೀವು ಬೆಳಗ್ಗೆನೇ ಲೇಟಾಗಿ ಎದ್ದು ಕೆಲಸನೇ ಲೇಟಾಗಿ ಶುರು ಮಾಡಿದ್ರಿ ಅಂದರೆ ಯಾವುದೇ ಕಾರಣಕ್ಕೂ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ಹಾಗೆಯೇ ಇನ್ನು ಮುಂದೆ ನನಗೆ ತುಂಬ ಜನ ಕಮೆಂಟ್ ಮಾಡಿದ್ರು, ನಾನು ಇವಾಗ ಟೈಲರಿಂಗ್ ಕಲಿತಾ ಇದ್ದೀನಿ, ನಿಮ್ಮ ಮಾತುಗಳಿಂದ ನನಗೆ ಒಂದು ತುಂಬ ಇಂಟ್ರೆಸ್ಟ್ ಬರ್ತಾ ಇದೆ ಅಂತ ಹೇಳ್ತಾರೆ. ಇವಾಗ ಕಲಿತಿದ್ದೀವಿ ಅಂದರೆ ನೀವೊಂದು ಫಿಕ್ಸ್ ರೊಟೀನ್ ಮಾಡ್ಕೊಳ್ಳಿ. ಹೇಗಂದರೆ ಬೆಳಗ್ಗೆ ನಾನು ಇಷ್ಟೊತ್ತಿಗೆ ಏಳ್ತೀನಿ, ಇಷ್ಟೊತ್ತಿಗೆ ನಾನು ಕೆಲಸ ಮಾಡ್ಕೊಳ್ತೀನಿ, ಇಷ್ಟೊತ್ತಿಗೆ ನಾನು ನನ್ನ ಟೈಲರಿಂಗ್ ಮಿಷನ್ ಮೇಲೆ ಕೂತು ಬಟ್ಟೆ ಹೊಲಿತೀನಿ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಕೂತ್ರೆ ಯಾವ ಕೆಲಸನೂ ಕಷ್ಟ ಅಲ್ಲ. ಆದ್ದರಿಂದ ನಾನು ಹೇಳೋದೇನೆಂದರೆ ಬೆಳಗ್ಗೆ ಸ್ವಲ್ಪ ಬೇಗ ಎದ್ಬಿಟ್ಟು ಎಲ್ಲ ಕೆಲಸ ಮಾಡಿಕೊಂಡು ನೀಟಾಗಿ ಬಟ್ಟೆ ಹೊಲಿದು ಕೂತ್ಕೊಳ್ಳಿ. ಅವತ್ತು ಎಷ್ಟು ಚೆನ್ನಾಗಿ ಕೆಲಸ ಆಗುತ್ತೆ ಅಂತ ನೋಡಿ. ಹಾಗೆಯೇ ನಾನು ಮತ್ತೊಂದು ನನ್ನ ಒಂದು ಸ್ವಂತ ಅನುಭವ ಹೇಳ್ತೀನಿ. ನೀವು 6 ತಿಂಗಳು, ವರ್ಷ, 24 ಗಂಟೆ ಯಾವಾಗಲೂ ಬರೀ ಟೈಲರಿಂಗ್ ಮಾಡ್ತಾಯಿದ್ರೆ ಕೆಲಸ ಕೆಲಸ ಅನ್ಬೇಡಿ. ಆವಾಗವಾಗ ದೇವಸ್ಥಾನಗಳಿಗೆ ಹೋಗಿ ಬರ್ತಾಯಿರಿ, ಮತ್ತು ನಿಮಗೆ ಇಷ್ಟ ಆಗುವಂತಹ ಒಂದು ಕಾರ್ಯಕ್ರಮಕ್ಕೆ ಹೋಗಿ. ಯಾಕಂದರೆ ಸುಮ್ಮನೆ ಕೆಲಸ ಇದ್ದಾಗ ನಾವು ಹೋಗೋದಕ್ಕೆ ಆಗೋದಿಲ್ಲ. ಈಗ ನಮ್ಮ ಟೈಲರಿಂಗ್ ಅವ್ರದ್ದು ಜೀವನ ಹೇಗಂದರೆ, ನಮ್ಮ ಹತ್ರ ದುಡ್ಡಿದ್ದಾಗ, ಈಗ ಬಟ್ಟೆ ತುಂಬ ಇತ್ತು, ನಾವು ಬಟ್ಟೆ ತುಂಬ ಹೊಲಿತಿರ್ತೀವಿ ಅಂದರೆ ನಮ್ಮ ಹತ್ರ ಕೈ ತುಂಬ ದುಡ್ಡಿರುತ್ತೆ, ಅದು ಗ್ಯಾರಂಟಿ ಅಲ್ವಾ. ಅದೇ ನಾವು ಬಟ್ಟೆ ಸ್ವಲ್ಪ ಕಡಿಮೆ ಇತ್ತು, ಕೈಯಲ್ಲಿ ದುಡ್ಡಿಲ್ಲ ಅಂದಾಗ ನಮಗೆ ಹೋಗೋಕ್ಕೆ ಟೈಮ್ ಇರುತ್ತೆ. ಆವಾಗ ಕೈಯಲ್ಲಿ ದುಡ್ಡಿರಲ್ಲ, ಏ ಇವಾಗ ಕೈಯಲ್ಲಿ ದುಡ್ಡಿಲ್ಲ ಕಣೆ, ಬರೋದಕ್ಕಾಗೋದಿಲ್ಲ, ಅನ್ ಸೀಸನ್ ಅಲ್ವಾ ಅಂತ ಹೇಳ್ತೀವಿ. ಸೀಸನಲ್ಲಿ ಫುಲ್ ಬಟ್ಟೆ ಇರುತ್ತೆ, ಕೈಯಲ್ಲಿ ದುಡ್ಡು ಇರುತ್ತೆ, ಆದರೆ ನಮ್ಗೆ ಹೋಗೋದಕ್ಕಾಗಲ್ಲ. ಯಾಕಂದರೆ ಕಸ್ಟಮರು ಬಟ್ಟೆ ಕೊಟ್ಟಿರ್ತಾರೆ, ಟೈಮ್ ಕರೆಕ್ಟಾಗಿ ಕೊಡಬೇಕು. ಅದು ಯಾವ ತಿಂಗಳು ಅಂದರೆ ಮಾರ್ಚ್ ಏಪ್ರಿಲ್ ಇರುತ್ತಲ್ವ, ಮೇ, ಆ ಟೈಮಲ್ಲಿ ನಮಗೆ ಬಟ್ಟೆ ತುಂಬ ಇರುತ್ತೆ, ಕೈಯಲ್ಲೂ ಸಹಿತ ಕೈ ತುಂಬ ಸ್ವಲ್ಪ ದುಡ್ಡಿರುತ್ತೆ, ದುಡ್ಡು ಚೆನ್ನಾಗಿರುತ್ತೆ ಆ ಟೈಮಲ್ಲಿ. ಆ ಟೈಮಲ್ಲಿ ನಮ್ಗೆ ಯಾವ ಫಂಕ್ಷನಿಗೂ ಅಟೆಂಡ್ ಮಾಡೋದಕ್ಕಾಗಲ್ಲ. ನಮಗಂತ ಹೇಳಿ ನಾವು ತಗೊಬೇಕು, ಓಡಾಡಬೇಕು ಅಂದರೆ ಅದು ಅನ್ಸೀಸನ್ನೇ ಅಂತ ಹೇಳ್ಬೋದು. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ನಾವು ಆರಿಸ್ಕೊಂಡಿರೋಂತಹ ಕೆಲಸ ಟೈಲರಿಂಗ್ ಕೆಲಸ, ಇದಕ್ಕೆ ನಾವು ಗೌರವ ಕೊಡಬೇಕು. ಹಾಗೆ ಈ ಕೆಲಸನ ನಾವು ತುಂಬ ಇಂಟ್ರೆಸ್ಟಿಂಗಿಂದ ಮಾಡಬೇಕು. ಮನೆಯಲ್ಲೇ ಕುತ್ಕೊಂಡು ಮನೆಯಲ್ಲೆಲ್ಲ ಕೆಲಸ ಮಾಡಿಕೊಂಡು ಮನೆಯೂ ನೋಡಿಕೊಂಡು ನಾವು ತಿಂಗಳಿಗೆ 30 ಅಲ್ಲ 50,000 ದುಡಿಯುವಂತಹ ಒಂದು ಕೆಲಸ ಯಾವುದಿದೆ ಅಂದರೆ ಅದು ಟೈಲರಿಂಗ್. ಅದೇ ನೀವು ಪಾರ್ಲರ್ ಕಲ್ತೀರಿ, ಮನೆ ಒಳಗಡೆ ನೀವು ಪಾರ್ಲರ್ ಕೆಲಸ ಮಾಡೋದಕ್ಕಾಗತ್ತಾ? ಇಲ್ಲ. ಓನ್ ಒಂದು ರೂಮ್ ಮಾಡ್ಕೊಬೇಕು, ಶಾಪ್ ಮಾಡ್ಕೊಬೇಕು, ಅದಕ್ಕೆ ಬೇಕಾಗಿರೋ ಐಟಮ್ ಎಲ್ಲ ತಂದು ಜೋಡಿಸ್ಕೋಬೇಕು. ಆದರೆ ನಮ್ಮ ಟೈಲರಿಂಗ್ ಮಿಷನ್ ಹಾಗಲ್ಲ. ನಾವು ಹಾಲಲ್ಲಿ, ಮನೆ ಮುಂದ್ಗಡೆ ಹಾಲಲ್ಲಾದರೂ ಇಟ್ಕೊಂಡ್ರೂ ಸಹಿತ ನಮ್ಮ ಟೈಲರಿಂಗ್ ಕೆಲಸ ನಡೆದೋಗುತ್ತೆ. ನಾವು ಕೈ ತುಂಬ ಸಂಪಾದನೆ ಮಾಡ್ತೀವಿ. ಅದು ಮನೇಲಿ ಸಪೋರ್ಟ್ ಮಾಡೋರು ಇದ್ದರೆ ಅಂತೂ ಇನ್ನೂ ಜಾಸ್ತಿ ಅರ್ನಿಂಗ್ಸ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಫ್ರಂಟ್ ಬೆಲ್ಟ್ ಬ್ಲೌಸ್ ಅಂತೂ ರೆಡಿ ಆಯಿತು. ಈ ವಿಡಿಯೋ ನೋಡ್ತಾ ನೋಡ್ತಾ ಹಾಗೆ ಕೇಳ್ತಾ ಕೇಳ್ತಾ ನಿಮಗೆ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬಂದಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಹಾಗೆ ಈ ವಿಡಿಯೋ ನೋಡಿ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನನ್ನ ಮಾತುಗಳು ಯಾರಿಗಾದರೂ ಅವಶ್ಯಕತೆ ಇದ್ದರೆ ಅವರಿಗೆ ಶೇರ್ ಮಾಡಿ. ಹಾಗೆ ಇನ್ನೂ ಯಾವ ಥರ ವಿಡಿಯೋಸ್ ಮಾಡಬೇಕು ಅಂತ ನನಗೆ ಕಮೆಂಟ್ ಮಾಡಿ. ನಿಮ್ಮ